ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ ಸೆಮಿಸ್ಟರ್ ಬಿ ಕಾಮ್ನಲ್ಲಿ ಬರ್ತಕ್ಕಂತಹ ವಚನಗಳು ಅಂತಕ್ಕಂಥ ಹೇಳಿ ಒಂದು ಟಾಪಿಕ್ ಇದೆ. ಆ ಟಾಪಿಕ್ಕಿನ ಒಂದು ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಮುಖ್ಯವಾಗಿ ನಾವು ವಚನಗಳು ಅಂತ ಹೇಳಿದ್ರೆ ಏನು ಅಂತ ಹೇಳಿ ಕರ್ಕೊಳ್ಬೋದು, ಅಥವಾ ವಚನಗಳು ಅಂದರೆ ಏನು ಅಂತ ಹೇಳಿದ್ರೆ, ಇದು ವಚನ ಅಂದರೆ ಮಾತು ಅಂತ ಹೇಳಿ ನಾವು ಅರ್ಥವನ್ನು ಕೊಡ್ತಾ ಹೋಗ್ತಿರ್ತೀವಿ. ವಚನ ಅಂತ ಹೇಳಿದ್ರೆ ಮಾತು. ಈಗ ಹೆಂಗೆ ನಾವು ಭಾಷೆ ಕೊಡ್ತೀವಿ, ಆ ಥರ ಈ ಥರ ಅಂತೆಲ್ಲ ಮಾತಾಡ್ತೀವಲ್ವ, ಆ ರೀತಿಯಾಗಿ ಕಾಣಿಸ್ಕೊಳ್ತಕ್ಕಂತಹ ಒಂದು ಅಂಶ ಇದು. ಈ ಅಂಶವನ್ನು ನಾವು ಅತಿ ಮುಖ್ಯವಾಗಿ ಕನ್ನಡದಲ್ಲಿ ಅಥವಾ ಕನ್ನಡ ಸಾಹಿತ್ಯದಲ್ಲಿ ನಾವು ಯಾವಾಗ ಗುರುತಿಸ್ಕೊಳ್ತೀವಿ ಅಂತ ಹೇಳಿದ್ರೆ, ಹನ್ನೆರಡನೇ ಶತಮಾನದಲ್ಲಿ ಇದನ್ನು ಗುರುತಿಸ್ಕೊಳ್ತಾ ಹೋಗ್ತೇವೆ. ಹನ್ನೆರಡನೇ ಶತಮಾನದಲ್ಲಿ ಇದನ್ನು ಗುರುತಿಸ್ಕೊಂಡಾಗ ಇಲ್ಲಿ ಜನಸಾಮಾನ್ಯರು ಅಂತಕ್ಕಂಥವರು ಕೂಡ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನಾಗಿಯೂ ಕೂಡ ವಚನಗಳನ್ನು ನಾವು ನೋಡ್ತಾ ಹೋಗ್ತಾ ಇವಿ. ಹಾಗೆ ಇದು ವಚನ ಅಂತ ಹೇಳಿದ ತಕ್ಷಣ ಒಂದು ಸಲ ಪದ್ಯನೂ ಆಗುತ್ತೆ, ಒಂದು ಸಲ ಗದ್ಯನೂ ಆಗುತ್ತೆ, ಎರಡೂ ರೂಪದಲ್ಲಿ ಕಾಣಿಸ್ಕೊಳ್ತಾ ಹೋಗ್ತದೆ. ಈ ವಚನಗಳನ್ನು ಬರೆದಿರ್ತಕ್ಕಂಥವರನ್ನು ನಾವು ಶರಣರು ಅಂತ ಹೇಳಿ ಕರಿತೀವಿ. ಆ ಶರಣರು ತಮಗೆ ಬೇಕಾಗಿರ್ತಕ್ಕಂತಹ ರೀತಿಯಲ್ಲಿ ಅಥವಾ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸ್ಕೊಳ್ತಾ ಹೋಗ್ತಾರೆ. ಇದರ ಮೂಲಕವಾಗಿ ಶರಣರು ದಾಸೋಹ ಮತ್ತು ಕಾಯಿಕ ಇವೆಲ್ಲವನ್ನ ಶ್ರೇಷ್ಠವಾಗಿರ್ತಕ್ಕಂಥ ಅಂಶಗಳು ಅಂತ ಅನ್ನೋದನ್ನು ತೋರಿಸ್ತಾ ಹೋಗಿ ಶುದ್ಧ ಭಕ್ತಿ, ಕಾಯಕದ ಮಹತ್ವ ಮತ್ತು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಜೀವನ ಮತ್ತು ಆಸೆಗಳಿಂದ ಮುಕ್ತವಾಗಿರ್ತಕ್ಕಂಥ ಬದುಕನ್ನು ನಾವು ಹೆಂಗೆ ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತಾರೆ. ಹಾಗೆ ನಿಮಗೆ ಒಂದು ನಾಲ್ಕು ಜನರ ವಚನಗಳನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಮೊದಲಿಗೆ ಕೊಟ್ಟಿರ್ತಕ್ಕಂಥ ಒಬ್ಬರು ವಚನಕಾರ್ತಿ ಯಾರು ಅಂತ ಹೇಳಿದ್ರೆ ಆಯ್ದಕ್ಕಿ ಲಕ್ಕಮ್ಮ ಅಂತ ಹೇಳಿ. ಆಯ್ದಕ್ಕಿ ಲಕ್ಕಮ್ಮನವರ ಮೊದಲ ಒಂದು ವಚನವನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇ ಅಯ್ಯ, ರೋಷವೆಂಬುದು ಯಮಧೂತರಿಗಲ್ಲದೆ ಅಜಾತರಿಗುಂಟೇ ಅಯ್ಯ, ಈ ಸಕ್ಕಿಯಾಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಮ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಸೊ ಆಯ್ದಕ್ಕಿ ಲಕ್ಕಮ್ಮನ ವಚನದ ಅಂಕಿತನಾಮ ಏನು ಅಂತ ಹೇಳಿದ್ರೆ ಅಮಲೇಶ್ವರ ಲಿಂಗ ಅಂತ ಹೇಳಿ ಕರಿತೀವಿ. ಹಾಗಾದರೆ ಈ ವಚನ ನಮಗೆ ಏನನ್ನ ತೋರಿಸತ್ತೆ ಅಂತ ಹೇಳಿದ್ರೆ, ಒಂದು ಕಾಯಕದ ತತ್ವವನ್ನು ಹೇಳ್ತಾ ಹೋಗುತ್ತೆ ಮತ್ತು ದಾಸೋಹದ ಮಹತ್ವವನ್ನು ಕೂಡ ಈ ಒಂದು ವಚನ ನಮಗೆ ತಿಳಿಸ್ತಾ ಹೋಗುತ್ತೆ. ಏನಿಲ್ಲಿ ಅಂತ ಹೇಳಿದ್ರೆ, ಆಸೆ ಅಂತಕ್ಕಂಥದ್ದು ಯಾರಲ್ಲಿರುತ್ತೆ ಅಥವಾ ಆಸೆ ಅಂದರೆ ಏನು? ಆಸೆ ಅಂತ ಹೇಳಿದ್ರೆ ಲೌಕಿಕ ಜಗತ್ತಿನಲ್ಲಿರ್ತಕ್ಕಂಥದ್ದು ಎಲ್ಲವನ್ನ ಯೋಚನೆ ಮಾಡಿರ್ತಕ್ಕಂಥವ್ರು. ಅಂದರೆ ಆಸೆ ಅಂತ ಹೇಳಿದ್ರೆ ಯಾರ ಹತ್ರ ಇರುತ್ತೆ? ಅರಸ ಅಂತಕ್ಕಂಥವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ತನ್ನ ಸಾಮ್ರಾಜ್ಯವನ್ನು ನೋಡ್ಕೊಳ್ಳೋದಕ್ಕೆ ಮತ್ತು ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಜನರ ಯೋಗಕ್ಷೇಮಗಳನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಅವನೇನು ಮಾಡ್ತಾನೆ, ಪ್ರತಿಯೊಂದರ ಮೇಲೂ ಆಸೆಯನ್ನು ಪಡ್ತಾ ಹೋಗ್ತಾನೆ. ಅಂದರೆ ಒಂದು ಕಡೆ ಖಜಾನೆಯನ್ನು ತುಂಬಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ, ಇನ್ನೊಂದು ಕಡೆ ಸಂಪತ್ತನ್ನು ಹೆಚ್ಚಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ, ತನ್ನ ಪರಾಕ್ರಮವು ಎಲ್ಲ ಕಡೆ ಹಬ್ಲಿ ಅಂತ ಹೇಳ್ಬಿಟ್ಟು ಹೊಸ ಹೊಸ ನಾಡುಗಳನ್ನು ಅವನು ಗೆಲ್ತಾ ಹೋಗ್ತಾ ಇರ್ತಾನೆ. ಇದೆಲ್ಲವೂ ಯಾವುದಕ್ಕೋಸ್ಕರ ಅಂತ ಹೇಳಿದ್ರೆ ಅವನಲ್ಲಿರ್ತಕ್ಕಂಥ ಆಸೆ. ಆ ಆಸೆ ಯಾರು ಅರಸನಿಗಾಗಿರ್ಬೋದು, ಶ್ರೀಮಂತರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಆಸೆ ಅನ್ನೋದು ಬಂದೇ ಬರುತ್ತೆ. ಅಂತಹ ಆಸೆ ಶಿವಭಕ್ತರಿಗಿರತ್ತಾ? ಶಿವನನ್ನೇ ಆರಾಧಿಸ್ತಿ ಆರಾಧಿಸ್ತಾ ಇರ್ತಕ್ಕಂಥವರು ಮತ್ತು ಶಿವನನ್ನೇ ಅತಿ ಹೆಚ್ಚಾಗಿ ಇಷ್ಟಲಿಂಗದ ಮೂಲಕವಾಗಿ ಪೂಜಿಸ್ತಾ ಇರ್ತಕ್ಕಂಥವರು ಮತ್ತು ಜನಸಾಮಾನ್ಯರಾಗಿರ್ತಕ್ಕಂತಹ ಶರಣರಲ್ಲಿ ಇಂಥ ಆಸೆ ಅಂತಕ್ಕಂಥದ್ದು ಬರತ್ತಾ ಅನ್ನೋದನ್ನು ಅವಳು ಕೇಳ್ತಾಳೆ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ರೋಷ ಅಂತಕ್ಕಂಥದ್ದು ಕೋಪ ಅಂತ ಹೇಳಿ ನಾವು ಕರ್ಕೊಳ್ತೀವಿ. ಈ ಕೋಪ ಅಂತಕ್ಕಂಥದ್ದು ಯಾರಿಗೆ ಬರುತ್ತಪ್ಪ ನಾವು ಸಾಮಾನ್ಯವಾಗಿ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಸಾಮಾನ್ಯ ಜನರಲ್ಲಿ ಅತಿ ಮುಖ್ಯವಾಗಿ ಕೋಪವನ್ನು ನಾವು ನೋಡ್ತಾ ಹೋಗ್ತಾ ಇರ್ತೇವೆ. ಅಂತಹ ಕೋಪ ಯಾರಲ್ಲಿರುತ್ತೆ? ಯಮದೂತರಿಗೆ. ಯಮದೂತರು ಅಂದರೆ ಯಾರು? ಯಮನ ಕಿಂಕರರು ಅಂತ ಹೇಳಿ ಕರಿತೀವಲ್ವ, ಅಂಥವ್ರ ಹತ್ರ ಇಂಥ ಕೋಪ ಅನ್ನೋದಿರತ್ತೆ. ಆದರೆ ಶಿವಶರಣರ ಹತ್ರ ಈ ಒಂದು ಕೋಪ ಅನ್ನೋದಿರತ್ತ? ಅಜಾತ ಅಂತ ಹೇಳಿದ್ರೆ ಶಿವ, ಶಿವನನ್ನು ಆರಾಧಿಸ್ತಕ್ಕಂಥವ್ರು ಯಾರು? ಶಿವಶರಣರು. ಸೊ ಅಂಥವ್ರ ಹತ್ರ ಈ ಒಂದು ಕೋಪ ಅನ್ನೋದು ಬರತ್ತಾ? ಸೊ ಶಿವನನ್ನು ಆರಾಧಿಸ್ತಕ್ಕಂತಹ ಶಿವಭಕ್ತರಿಗೆ ಸಿಟ್ಟು ಅನ್ನೋದು ಬರೋದೇ ಇಲ್ಲ. ಅದು ಎಂಥವ್ರಿಗೆ ಅಂತ ಹೇಳಿದ್ರೆ, ಈ ಪ್ರಪಂಚದ ಮೇಲಿರ್ತಕ್ಕಂತಹ ಸಕಲ ಜೀವಿಗಳು ಸತ್ತ ನಂತರ ಎಲ್ಲಿಗೆ ಹೋಗ್ತಾರೋ, ಯಮಲೋಕಕ್ಕೆ ಹೋಗ್ತಾರೋ. ಯಮಲೋಕದ ಅಧಿಪತಿ ಯಾರು ಅಂದರೆ ಯಮ. ಅಂಥವನ ಕಿಂಕರರಿಗೆ ಬರ್ತದೆ. ಅಂದರೆ ಸಾಮಾನ್ಯ ಜನರಲ್ಲೂ ಕೂಡ ಇಂಥ ಕೋಪ ಅನ್ನೋದು ಇದ್ದೇ ಇರತ್ತೆ ಅನ್ನೋದನ್ನು ಈ ಎರಡು ಲೈನಲ್ಲಿ ಹೇಳ್ತಾರೆ. ಲಾಸ್ಟ್ ಎರಡು ಲೈನು, ಈ ಸಕ್ಕಿಯಾಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಪ್ರಿಯ ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಈ ಎರಡು ಲೈನ್ನ ಏನಂತ ಹೇಳ್ತಾಳೆ ಅಥವಾ ಇಡೀ ವಚನವನ್ನು ಯಾರಿಗೆ ರೆಫರ್ ಮಾಡ್ಕೊಂಡು ಹೇಳ್ತಾಳೆ ಅಂತ ಹೇಳಿದ್ರೆ, ಇವಳ ಗಂಡನಾಗಿರ್ತಕ್ಕಂಥ ಆಯ್ದಕ್ಕಿ ಮಾರಯ್ಯನಿಗೋಸ್ಕರ ಹೇಳ್ತಾಳೆ. ಅವನು ಪ್ರತಿ ಸಂದರ್ಭದಲ್ಲೂ ಬಸವಣ್ಣನವರ ಮಹಾಮನೆಗೆ ಹೋಗಿ ಬರಬೇಕಾದಾಗ ಅಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿ ಕಾಳನ್ನು ಆಯ್ಕೊಂಡು ಬರ್ತಾ ಇರ್ತಾನೆ. ಅಂಥ ಟೈಮಲ್ಲಿ ಒಂದಿನ ಏನಾಗ್ಬಿಡುತ್ತೆ, ಜಾಸ್ತಿ ತೊಗೊಂಬಂದ್ಬಿಡ್ತಾನೆ. ಪ್ರತಿನಿತ್ಯ ಅವರಿಬ್ರಿಗೆ ಎಷ್ಟು ಬೇಕಾಗಿತ್ತೋ ಅಷ್ಟನ್ನು ಮಾತ್ರ ಅವ್ನು ತರ್ತಾ ಇರ್ತಾನೆ. ಇವತ್ತು ಮಾತ್ರ ಏನೋ ಜಾಸ್ತಿ ತಂದ್ಬಿಟ್ಟಿದ್ದಾನಲ್ಲ ಅಂಥೇಳಿ ಆ ಹಕ್ಕಿಯ ಗಂಟನ್ನು ನೋಡಿದಾಗ ಅವಳು ಹೇಳ್ತಾಳೆ, ಈ ಸಕ್ಕಿ ಆಸೆ ನಮಗೆ ಯಾಕೆ ಅಂದರೆ ಇಷ್ಟೊಂದು ಹಕ್ಕಿ ನಮಗೆ ಯಾಕಿದೆ, ಆದಾಯ ಅಂತಕ್ಕಂಥದ್ದು ಎಷ್ಟಿರುತ್ತೋ ಅಷ್ಟೇ ಇರ್ಬೇಕು, ಅದಕ್ಕಿಂತ ಜಾಸ್ತಿ ನಾವು ಯಾಕೆ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಹೊಟ್ಟೆಗೆ ಎಷ್ಟು ಬೇಕಾಗಿದೆಯೋ ಅಷ್ಟು ಅಕ್ಕಿಯನ್ನು ಮಾತ್ರ ನೀನು ತರಬೇಕಿತ್ತು, ಇಷ್ಟೊಂದು ಯಾಕೆ ನೀನು ತಗೊಂಬಂದೆ ಅಂತ ಹೇಳಿ ಅವಳು ಕೇಳ್ತಾಳೆ. ಆವಾಗ ಅದಕ್ಕಿಂತ ಅಂದರೆ ನೀನು ಜಾಸ್ತಿ ತರೋದು ನಮ್ಗೆ ಅವಶ್ಯಕತೆಯೇ ಇಲ್ಲ ಅಂಥೇಳಿ ಪ್ರೀತಿಯಿಂದ ತನ್ನ ಗಂಡನಿಗೆ ಹೇಳ್ತಾಳೆ. ಸೊ ಇಡೀ ಒಂದು ವಚನದ ಮೂಲಕವಾಗಿ ನಮ್ಗೆ ಏನು ಅರ್ಥ ಆಗತ್ತೆ ಅಂತ ಹೇಳಿದ್ರೆ, ದಾಸೋಹ, ಕೆಲಸ, ಪ್ರಾಮಾಣಿಕತೆ ಇಲ್ಲದ ಪೂಜೆ ಪುನಸ್ಕಾರಗಳಾಗಲಿ ಅಂಥದ್ದಕ್ಕೆ ಯಾವುದಕ್ಕೂ ಕೂಡ ಶಿವ ಅಂತಕ್ಕಂಥವನು ಒಲಿಯೋದಿಲ್ಲ. ಪ್ರಾಮಾಣಿಕವಾಗಿರ್ತಕ್ಕಂತಹ ಕೆಲಸಕ್ಕಾಗಲಿ, ಸೇವೆಗಾಗಲಿ, ದಾಸೋಹಕ್ಕಾಗಲಿ ಎಲ್ಲದಕ್ಕೂ ಕೂಡ ಇಲ್ಲಿ ಶಿವ ಅಂತಕ್ಕಂಥವನು ಒಲಿತಾನೆ. ಅಂದರೆ ಆಸೆಗಳನ್ನು ತ್ಯಜಿಸಬೇಕು. ಆಸೆಗಳನ್ನು ತ್ಯಜಿಸಿದ್ರೆ ಶಿವ ಅಂತಕ್ಕಂಥವನು ಒಲಿತಾನೆ ಅನ್ನೋದು ಈ ಒಂದು ವಚನದ ತಾತ್ಪರ್ಯವಾಗಿರ್ತದೆ. ನೆಕ್ಸ್ಟು, ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಂಗೆ ಆನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿಯೊಡೆದ ಕುಂಬದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಇಲ್ಲಿ ಏನು ತೋರ್ಸತ್ತೆ ಅಂತ ಹೇಳಿದ್ರೆ, ಒಬ್ಬ ಭಕ್ತನು ಆಡಂಬರತನದಿಂದ ತನ್ನ ಭಕ್ತಿಯನ್ನು ತೋರ್ಪಡಿಸ್ತಕ್ಕಂಥ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಭಕ್ತನಾಗಿರ್ತಕ್ಕಂಥವನು ಯಾರು ಆಡಂಬರವನ್ನಾಗಲಿ ತೋರಿಕೆಯನ್ನಾಗಲಿ ನಾನೂ ಅಂತಕ್ಕಂಥ ಒಂದು ಸ್ವಾರ್ಥವನ್ನು ಇಟ್ಕೊಂಡಿರ್ತಕ್ಕಂಥ ಭಕ್ತ, ಆ ಭಕ್ತಿ ಏನನ್ನು ನಮ್ಮಲ್ಲಿ ಉಂಟು ಮಾಡುತ್ತೆ ಅಂತ ಹೇಳಿದ್ರೆ, ದ್ರವ್ಯ ಅಂದರೆ ಹಣಕಾಸಿನ ಪೋಲನ್ನು ಮಾಡ್ತಾ ಹೋಗತ್ತೆ. ಶುದ್ಧವಾಗಿರ್ತಕ್ಕಂತಹ ಭಕ್ತಿಗೆ ಹಣದ ಅವಶ್ಯಕತೆ ಇರೋದಿಲ್ಲ. ಅಹಂಕಾರದಿಂದ ಮಾಡತಕ್ಕಂತಹ ಭಕ್ತಿಗೆ ಈ ಹಣ ಅಂತಕ್ಕಂಥದ್ದು ಪೋಲ್ ಮಾಡಬೇಕಾಗತ್ತೆ. ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ ಅಂದರೆ ನಾವು ತಿಳ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮ ನಡೆ ನುಡಿ ಹೇಗಿರಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕು. ಆ ನಡೆ ನುಡಿಯ ಮೂಲಕವಾಗಿ ನಮ್ಮ ಜ್ಞಾನ ಅಂತಕ್ಕಂಥದ್ದು ಹೇಗಿದೆ ಅನ್ನೋದು ತಿಳಿಯುತ್ತೆ. ನಮ್ಮ ನಡೆ ಮತ್ತು ನುಡಿ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜ್ಞಾನ ಅಂತಕ್ಕಂಥದ್ದು ಅಳಿವನ್ನು ಕಾಣ್ತಾ ಹೋಗತ್ತೆ. ಇದೇ ಸಂದರ್ಭದಲ್ಲಿ ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದೆ ಶೃಂಗಾರ ಅಂದರೆ ನಾವು ತೋರಿಸ್ಕೊಳ್ತೀವಲ್ವ, ನಾನು ದೊಡ್ಡ ಶ್ರೀಮಂತನಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅಥವಾ ನಾನು ಡಾಂಬಿಕ ಭಕ್ತನಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನನ್ನ ಇಂಥದ್ದೆಲ್ಲ ಇದೆ, ಇದೆಲ್ಲವೂ ಇದೆ ಅಂತ ಹೇಳಿ ಅವನು ಶೇಖರಣೆ ಮಾಡಿ ಇಟ್ಕೊಂಡಿರ್ತಾನೆ. ಬೇರೆಯವ್ರಿಗೆ ಅವನು ಕೊಡೋದಕ್ಕೆ ಹೋಗ್ತಾ ಇಲ್ಲ. ಕೊಡದೇ ಇರತಕ್ಕಂಥದ್ದು ಇಲ್ಲಿ ಯಾವ ಥರ ಕಾಣುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿಯ ತಲೆಯಲ್ಲಿ ಕೂದಲು ಹೇಗಿರೋ ಹೇ ಇಲ್ದಾಗ ಅವನ ಶೃಂಗಾರ ಹೇಗೆ ಕಾಣುತ್ತೋ ಹಾಗೆ ನಾನು ತ್ಯಾಗಿ ಅಂತ ಅನ್ನಿಸ್ಕೊಂಡಿರ್ತಕ್ಕಂಥವನು ಕೂಡ ಹಂಗೆ ಕಾಣ್ತಾನೆ. ಅದ್ರ ಜೊತೆಗೆ ಯಾವುದೇ ಒಬ್ಬ ವ್ಯಕ್ತಿ ದೃಢವಾಗಿರ್ತಕ್ಕಂತಹ ಭಕ್ತಿಯನ್ನು ಇಟ್ಕೊಂಡಿದ್ದಾಗ ಮಾತ್ರ ಅವನನ್ನು ನಿಜವಾಗಿರ್ತಕ್ಕಂತಹ ಭಕ್ತ ಅಂಥೇಳಿ ಕರಿತೀವಿ. ಇಲ್ಲ ಅಂತ ಹೇಳಿದ್ರೆ ಅವನ ಭಕ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಡೆದೋಗಿರ್ತಕ್ಕಂಥ ಒಂದು ಚೊಂಬಿನೊಳಗಡೆ ನೀರು ಹೇಗೆ ನಿಲ್ಲೋದಿಲ್ವೋ ಹಾಗೆ ಒಬ್ಬ ಡಾಂಬಿಕ ಭಕ್ತನಲ್ಲೂ ಕೂಡ ಆ ಭಕ್ತಿ ಅನ್ನೋದು ನಿಲ್ಲೋದಿಲ್ಲ. ಇದರಿಂದ ನಾವು ಮಾಡ್ತಾ ಇರ್ತಕ್ಕಂಥ ಯಾವುದೇ ಒಂದು ಕೆಲಸದಿಂದ ಒಳ್ಳೆ ಪ್ರತಿಫಲಾಪೇಕ್ಷೆ ಬರಬೇಕು ಅಂತ ಹೇಳಿದ್ರೆ ನಾವು ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಮಾಡಿರ್ತಕ್ಕಂತಹ ಭಕ್ತಿಯ ಮೂಲಕವಾಗಿ ಇತ್ತು ಅಂತ ಹೇಳಿದ್ರೆ ನಾವು ಏನು ಬೇಕಾದರೂ ಪ್ರತಿಫಲ ಇಲ್ಲದೆ ಇದ್ದಾಗ ನಮಗೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಆದ್ದರಿಂದ ಸೊ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಕಾಯಕ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ನಿಜವಾಗಿರ್ತಕ್ಕಂತಹ ಮನಸ್ಸಿನ ಮೂಲಕವಾಗಿ ಶುದ್ಧವಾಗಿ ಮಾಡಿದಾಗ ಮಾತ್ರ ಶಿವ ಅದನ್ನು ಮೆಚ್ತಾನೆ, ಇಲ್ಲ ಅಂತ ಹೇಳಿದ್ರೆ ಮೆಚ್ಚೋದಿಲ್ಲ. ನೆಕ್ಸ್ಟ್, ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕರ. ನಾವೇನಾದರೂ ಯೋಚನೆ ಮಾಡ್ತಾ ಇರಬೇಕಾದಾಗ ಅಥವಾ ಭಕ್ತಿಯನ್ನು ತೋರ್ಪಡಿಸ್ಬೇಕಾದಾಗ ಮನಸ್ಸು ಅಂತಕ್ಕಂಥದ್ದು ಏನಾಗಿರಬೇಕು, ಅತಿ ಶುದ್ಧವಾಗಿರಬೇಕು. ಅಂತ ಶುದ್ಧವಾಗಿರ್ತಕ್ಕಂಥ ಭಕ್ತಿ ನಮ್ಮಲ್ಲಿತ್ತು ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಡತನ ಅನ್ನೋದಿರೋದಿಲ್ಲ. ನಮ್ಮಲ್ಲಿ ಮನಸ್ಸು ಶುದ್ಧವಾಗಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಬಡತನ ಅಂತಕ್ಕಂಥದ್ದು ಯಥೇಚ್ಛವಾಗಿ ಕಾಣ್ತಾ ಹೋಗುತ್ತೆ. ಅಂದರೆ ಸಿರಿವಂತ ಸಿರಿವಂತನಾಗಿದ್ದರೂ ಕೂಡ, ನನ್ನಲ್ಲಿ ಹೆಚ್ಚಿನ ಹಣವಂತ ಇದ್ದರೂ ಕೂಡ ನಾನು ಬಡತನದಲ್ಲಿದ್ದೀನಿ ಅನ್ನೋದೇ ಅರ್ಥ ಆಗತ್ತೆ. ಅದಕ್ಕೆ ಅವ್ರು ಹೇಳೋದು, ನಿರ್ಮಲವಾಗಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಮನಸ್ಸಿನ ಮೂಲಕವಾಗಿ ನಾವು ಕೆಲಸವನ್ನು ಮಾಡಿದಾಗ ಅಂತಹ ಭಕ್ತನಿಗೆ ಎಲ್ಲಿ ನೋಡಿದ್ರೂ ಕೂಡ ಲಕ್ಷ್ಮಿ ಅಂತ ಅನ್ನೋಳು ಕಾಣಿಸ್ಕೊಳ್ತಾ ಹೋಗ್ತಾಳೆ. ಸೊ ಲಕ್ಷ್ಮಿ ಸರಸ್ವತಿಯಿಂದ ಬರ್ತಕ್ಕಂತಹ ಲಕ್ಷ್ಮಿ ಇರ್ತಾಳಲ್ವ, ಅವಳು ನಮಗೆಲ್ಲ ಕಡೆನೂ ಸಿಗ್ತಾ ಹೋಗ್ತಾಳೆ. ಅದಕ್ಕೆ ಹೇಳೋದು, ಶುದ್ಧವಾಗಿರ್ತಕ್ಕಂಥ ಮನಸ್ಸಿನ ಮೂಲಕವಾಗಿ ನಮ್ಮ ಕಾಯಕವನ್ನು ನಾವು ಮಾಡ್ತಾ ಹೋಗಬೇಕು. ಅದಕ್ಕೆ ದುಡ್ಡಿನಿಂದ ಹೋದಾಗ ನಮಗೆ ದುಡ್ಡು ಬರೋದಿಲ್ಲ, ಕಾಯಕದ ಹಿಂದೆ ಹೋದಾಗ ನಮಗೇನು ಬರುತ್ತೆ? ಹಣ ಅನ್ನೋದು ಬರುತ್ತೆ. ಹಣ ಅನ್ನೋದು ಬರುತ್ತೆ, ಅದು ಯಾವುದಕ್ಕೋಸ್ಕರ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಕಾಯಕಕ್ಕೆ ಪ್ರತಿಫಲವಾಗಿ ಬರುತ್ತೆ. ಸೊ ಇದರಿಂದ ನಮಗೆ ಏನೇನು ಬೇಕೋ ಎಲ್ಲವನ್ನು ಕೂಡ ದೇವರು ಅನ್ನೋನು ಕರುಣಿಸ್ತಾ ಹೋಗ್ತಾನೆ. ಸೊ ಇಡೀ ಆಯ್ದಕ್ಕಿ ಲಕ್ಕಮ್ಮನ ವಚನ ಏನನ್ನು ನಮಗೆ ತಿಳಿಸ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿರ್ತಕ್ಕಂಥದ್ದು ಚಿತ್ತಶುದ್ಧವಾಗಿರ್ತಕ್ಕಂತಹ ಭಕ್ತಿಯನ್ನು ತೋರ್ಪಡಿಸ್ಬೇಕು, ಅದರ ಜೊತೆಗೆ ನಿಜವಾಗಿರ್ತಕ್ಕಂತಹ ಕಾಯಕವನ್ನು ಮಾಡಬೇಕು, ಅದರ ಜೊತೆಗೆ ದಾಸೋಹವನ್ನು ಕೂಡ ಮಾಡಬೇಕು. ಒಟ್ಟಿನಲ್ಲಿ ಕಾಯಕದ ತತ್ವವನ್ನು ಹೇಳ್ತಾ ಹೋಗತ್ತೆ. ಎಲ್ರಿಗೂ ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. Thank you.